ಗುಡಿಬಂಡೆ ತಾಲೂಕಿನ ದಪ್ಪರ್ತಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಇಂದು ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ನಡೆಸಲಾಯಿತು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ನಾಗಮಣಿ ಕಾರ್ಯಕ್ರಮ ಉದ್ಘಾಟಿಸಿದರು. ಮಕ್ಕಳ ಹಕ್ಕು ಕಸಿಯುವ ಬಾಲ್ಯ ವಿವಾಹವನ್ನು ತಡೆಗಟ್ಟುವಂತೆ ಅವರು ಪೋಷಕರಿಗೆ ಕಿವಿಮಾತು ಹೇಳಿದ್ರು. ನಂತರ ಮಕ್ಕಳ ಹಕ್ಕು ಕಸಿಯುವ ಬಾಲ್ಯ ವಿವಾಹ ದೊಡ್ಡ ತಪ್ಪು, ಹದಿನೆಂಟು ವರ್ಷ ತುಂಬುವವರೆಗೆ ಮಕ್ಕಳು ಶಿಕ್ಷಣ ಪಡೆದು ಬದುಕನ್ನ ಕಟ್ಟಿಕೊಳ್ಳಲಿ ಎಂದು ತಂದೆ ತಾಯಿಗಳಿಗೆ ಮನವಿ ಮಾಡಿದ್ರು. ವಕೀಲ ಬಾಬು ಮಾತನಾಡಿ, ಮಾನವ ಹಕ್ಕುಗಳ ಸಂರಕ್ಷಣೆ, ಬಾಲ್ಯ ವಿವಾಹ ನಿಷೇಧ ಕಾನೂನು ಮತ್ತು ಸಾರ್ವಜನಿಕರ ಸುರಕ್ಷತೆಗೆ ಹೆಲ್ಮೆಟ್ ಕಡ್ಡಾಯ ವಿಚಾರಗಳ ಬಗ್ಗೆ ಹೇಳಿದ್ರು. ನಂತರ ಮಾನವ ಸರಪಳಿ ರೂಪಿಸಿ ಮಾನವ ಹಕ್ಕು ರಕ್ಷಿಸಲು ಪ್ರತಿಜ್ಞೆ ಸ್ವೀಕರಿಸಿದ್ರು.
ಸಮಾಜದಲ್ಲಿರುವಂತಹ ಪ್ರತಿಯೊಬ್ಬ ಪೌರನಿಗೂ ಡಿಸೆಂಬರ್ ಹತ್ತು ಅಂದ ತಕ್ಷಣ ನಮ್ಗೆ ನೆನಪಾಗೋದೇನಪ್ಪ ಅಂದ್ರೆ ಫಸ್ಟ್ ನಮ್ಮ ಹಕ್ಕು, ನಮ್ಮ ಹಕ್ಕು. ಆ ನಮ್ಮ ಹಕ್ಕುಗಳ ಬಗ್ಗೆ ನಮಗೆ ಮನವರಿಕೆ ಇರಲ್ಲ. ಅಂದ್ರೆ ಏನೆಲ್ಲ ಹಕ್ಕುಗಳು ನಮ್ಮ ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಇದೆ, ಅವುಗಳನ್ನ ಯಾವ ತರ ರೂಪಿಸ್ಕೊಳ್ಬೇಕು ಮತ್ತೆ ಅವುಗಳನ್ನ ಯಾವ ತರ ಪ್ರಶ್ನಿಸಬೇಕು ಎಂಬುದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಆದ್ರಿಂದ ಈ ಒಂದು ಯು ಡಿ ಎಚ್ ಆರ್ ಅಂತ ಅಂದ್ರೆ ವಿಶ್ವ ಮಾನವ ಮಾನವ ಹಕ್ಕುಗಳ ದಿನಾಚರಣೆ ಅಂತ ಹೇಳಿ ಏನ್ ಕರಿತೀವಿ, ಈ ಒಂದು ಹ್ಯೂಮನ್ ಡೆವಲಪ್ಮೆಂಟ್ ರಿಸೋರ್ಸ್ ಅಂತ ನಾವು ಕರಿತೀವಿ. ಜೊತೆಗೆ Universal Declaration of Human Rights ಅಂತ ಕರಿತೀವಿ. ಸೊ ಇದನ್ನ ಏನ ಹ್ಯೂಮನ್ ರೈಟ್ಸ್ ಅಂತ ಏನ್ ಕರಿತೀವಿ, ಡಿಸೆಂಬರ್ ಹತ್ತು ಸಾವಿರದ ಒಂಬೈನೂರ ನಲವತ್ತ ಎಂಟರಂದು ವಿಶ್ವಸಂಸ್ಥೆ ಜಾರಿಗೆ ತರ್ತದೆ. ಏನು ಈ ಒಂದು ವಿಶ್ವಸಂಸ್ಥೆ ಯಾಕೆ ಇವತ್ತು ಡಿಸೆಂಬರ್ ಹತ್ತು ಹತ್ತನೇ ತಾರೀಕು ಯಾಕೆ ಜಾರಿಗೆ ತರೋದು ಅಂದ್ರೆ, ಈ ಒಂದು ಸಂವಿಧಾನ ನಾವು ಪ್ರತಿಯೊಂದು ಆಚರಣೆ ಮಾಡ್ತೀವಿ ನಮ್ಮ ಸಮಾಜದಲ್ಲಿ. ಪ್ರತಿಯೊಂದು ಅಂದ್ರೆ ಒಂದು ಕಾ ಒಂದು ಹಬ್ಬ ಅಂತ ನಾವು ಆಚರಣೆ ಮಾಡ್ತೀವಿ, ಅದೇ ಜೊತೆಗೆ ಒಂದು ಸ್ವತಂತ್ರ ಅಂತ ನಾವು ಆಚರಣೆ ಮಾಡ್ತೀವಿ, ನಮ್ಮ ಗಾಂಧಿ ಜಯಂತಿ ಆಚರಣೆ ಮಾಡ್ತೀವಿ, ವಾಲ್ಮೀಕಿ ಜಯಂತಿ ಆಚರಣೆ ಮಾಡ್ತೀವಿ. ಎಲ್ಲ ಆಚಾರ ವಿಚಾರ ರೂಢಿ ಪದ್ಧತಿಗಳನ್ನ ಸಹ ನಮ್ಮ ಸಮಾಜದಲ್ಲಿ ಬೆಳವಣಿಗೆ ಮಾಡ್ಕೊಂಡು ಬಂದಿದೆ. ಆದ್ರೆ ಇದರ ಜೊತೆಗೆ ಈ ಒಂದು ಡಿಸೆಂಬರ್ ಹತ್ತನೇ ತಾರೀಕು ಅಂದ ತಕ್ಷಣ ಮಾನವ ಹಕ್ಕುಗಳ ಬಗ್ಗೆ ಅಂದ್ರೆ ನಮ್ಮಲ್ಲಿರುವಂತಹ ನಮ್ಮ ಒಂದು ರೈಟ್ಸ್ ಏನಿದು ಅಂದ್ರೆ ನಮ್ಮ ಸಮಾಜದಲ್ಲಿರುವಂತಹ ಒಂದು ರೈಟ್ಸ್ ಅಂದ್ರೆ ಪ್ರತಿಯೊಬ್ಬ ಪ್ರಜೆಗೆ ತನ್ನ ಹಕ್ಕಂದ್ರೆ ಏನು, ಸೊ ಅವುಗಳ ಬಗ್ಗೆ ಇವತ್ತು ಸಂಪನ್ಮೂಲ ವ್ಯಕ್ತಿಯಾಗಿ ಇಲ್ಲಿಗೆ ನೆರವೇರಿಸಿದ್ದೀನಿ.
Satish Babu, C T V news, Gudibande.